ಬುದ್ಧ ಗುರುವಿನ ಶಿಷ್ಯರ ಬಗ್ಗೆ ಶಿವಪ್ಪನವರು ಮಾತನಾಡ್ತಾ ಹೋಗಿದ್ದಾರೆ. ಬುದ್ಧ ಅಂತಕ್ಕಂಥದ್ದು ಏಷ್ಯಾದ ಬೆಳಕು. ಯಾವ ದೇಶ ಇಲ್ಲಿರಬೇಕಾದಂಥ ಬುದ್ಧನನ್ನ ಇಲ್ಲಿಲ್ಲದೆ ಓದಿಸ್ತೋ ಆ ದೇಶ ಇಕ್ಕಟ್ಟಲ್ಲೇ ಇದೆ. ಯಾವ ದೇಶ ಆತನನ್ನ ಅಪ್ಪಿಕೊಂಡ್ರು ಒಪ್ಪಿಕೊಂಡ್ರು ಅಂತಹ ದೇಶಗಳೆಲ್ಲವೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಇದಾವೆ ಅಂತಕ್ಕಂಥ ಸತ್ಯವನ್ನ ಈ ದೇಶ ಇದುವರೆಗೂ ಅರ್ಥ ಮಾಡಿಕೊಳ್ಳದೆ ಹೋಗಿರ್ತಕ್ಕಂಥದ್ದೇನೆ ಇವತ್ತಿನ ಈ ಸ್ಥಿತಿಗೆ ಕಾರಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬುದ್ಧ ಅಂದ ತಕ್ಷಣನೇ ಜಗತ್ತಿನ ಎಲ್ಲ ಧರ್ಮಗಳನ್ನು ವಿಶ್ಲೇಷಣೆ ಮಾಡಿದಾಗ ಅಥವಾ ವಿಮರ್ಶೆ ಮಾಡಿದಾಗ ಅಥವಾ ದೇವರುಗಳ ಅಸ್ತಿತ್ವವನ್ನು ಕಂಡುಕೊಂಡಾಗ ಬುದ್ಧ ನೋಡಿದ ದೈವವೇ ಬೇರೆ, ಬುದ್ಧ ನೋಡಿದಂತ ಬೆಳಕೇ ಬೇರೆ, ಇತರರು ನೋಡಿದದ್ದೇ ಬೇರೆ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಅದಕ್ಕಾಗಿ ಬುದ್ಧ ಜಗತ್ತಲ್ಲಿ ಬಹಳ ಆಕರ್ಷಿತನಾಗಿದ್ದಾನೆ ಮತ್ತು ನಿಜವಾದ ಮಾರ್ಗದ ಮಾರ್ಗದರ್ಶಿ ಆಗಿದೆ. ಅದಕ್ಕೆ ಬುದ್ಧ ಎಲ್ಲೂ ಕೂಡ ಅವತಾರಗಳ ಬಗ್ಗೆ ಮಾತನಾಡೋದಿಲ್ಲ, ಎಲ್ಲೂ ಕೂಡ ಇನ್ನೊಂದನ್ನು ಹೇಳೋದಿಲ್ಲ, ಎಲ್ಲೂ ಕೂಡ ನಾನು ಅನ್ನೋದಿಲ್ಲ, ಎಲ್ಲೂ ಕೂಡ ಅಸ್ತಿತ್ವವನ್ನು ಮಾತಾಡೋದಿಲ್ಲ. ನಿಮ್ಮ ಬೆಳಕು ನಿಮ್ಮಿಂದಲೇ ಅಂತಕ್ಕಂಥದ್ದು. ಎಲ್ಲರೂ ಕೂಡ ಅವರ ಬೆಳಕನ್ನ ಅವರು ಒಳಗಡೆ ಕಂಡುಕೊಳ್ಬೇಕೇ ವಿನಃ ಹೊರಗಡೆ ಹುಡುಕ್ತಕ್ಕಂಥದ್ದು ಅದು ಸುಳ್ಳು ಅಂತಕ್ಕಂಥ ಸತ್ಯವನ್ನ ಸಾರಿದ್ದು ಭಗವಂತನ ವಿಚಾರದಲ್ಲಿ ಬುದ್ಧ. ಅದಕ್ಕೇನೆ ಒಳಗಿನ ದೇವರನ್ನು ನೋಡದೇ ಇರ್ತಕ್ಕಂಥವ ಹೊರಗಡೆ ಹುಡ್ಕೊಳಕ್ ಪ್ರಾರಂಭ ಮಾಡ್ತಾನೆ. ಯಾರು ಒಳಗಿನ ದೇವರನ್ನು ನೋಡ್ಕೊಳಕ್ ಸಾಧ್ಯವಿಲ್ಲವೋ ಅಂತಹವರು ಹೊರಗಡೆ ದೇವರನ್ನು ಹುಡ್ಕೋಕ್ ಹೋಗ್ತಾರೆ. ಇವತ್ತು ದೇಶದ ಸ್ಥಿತಿ ಕೂಡ ಅದೇ ಆಗಿದೆ. ಅದಕ್ಕೇನೆ ಸಣ್ಣ ಸಣ್ಣ ಜರಿಗಳು, ಸಣ್ಣ ಸಣ್ಣ ನದಿಗಳು, ಸಣ್ಣ ಸಣ್ಣ ಕುಂಟೆಗಳು ಇವೆಲ್ಲವೂ ನದಿಗಳಾಗಿ ಹರಿದು ಮತ್ತೆ ಸಾಗರ ಸಮ ಸಮುದ್ರಗಳಾಗಿ ನಮ್ಗೆ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಪ್ರಯಾಣ ಇದೆಯಲ್ಲ, ಆ ಪ್ರಯಾಣವನ್ನು ಬಹಳ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ರೂ ಕೂಡ ಬಹಳ ವಿಸ್ತಾರವಾದಂಥ ರೂಪವನ್ನು ಅದು ತಗೊಳ್ಳುತ್ತೆ ಅಂತಕ್ಕಂಥದ್ದು ಜಗತ್ ಜಾಹೀರಾದಂಥ ವಿಚಾರ. ಅನೇಕ ಚಳುವಳಿಗಳು, ಅನೇಕ ವಿಚಾರಗಳು ಒಂದು ಹೆಜ್ಜೆಯಿಂದಲೇ ಪ್ರಾರಂಭ ಆಗಿ ಅವು ಸಾವಿರ ಹೆಜ್ಜೆಗಳಾಗಿವೆ, ಲಕ್ಷ ಹೆಜ್ಜೆಗಳು, ಕೋಟಿಗಳಾಗಿ ಜಗತ್ ಪ್ರಖ್ಯಾತ ಆಗಿದ್ದಾವೆ. ಹಾಗಾಗಿ ಇವತ್ತು ಇಲ್ಲಿ ಕೂತಿರ್ತಕ್ಕಂಥ ಜನಸಂಖ್ಯೆ ಎಷ್ಟು, ಏನು, ಎತ್ತ ಅನ್ನುವುದು ಮುಖ್ಯ ಅಲ್ಲ. ಎಷ್ಟು ಎಂಥವರು ಇದ್ದಾರೆ, ಏನಕ್ಕಾಗಿ ಸೇರಿದ್ದಾರೆ ಅಂತಕ್ಕಂಥದ್ದು ಬಹಳ ಮಹತ್ತರವಾದಂಥ ವಿಚಾರ ಆಗುತ್ತೆ. ಈ ನಿಟ್ಟಲ್ಲಿ ಏನು ಇವತ್ತಿನ ಜಗತ್ತಿನ ಸವಾಲುಗಳು, ಭಾರತದ ಮುಂದೆ ಇರತಕ್ಕಂಥ ಸವಾಲುಗಳು, ಅವು ಧಾರ್ಮಿಕ ಸವಾಲುಗಳಾಗಬಹುದು, ಆಮೇಲೆ ಸಾಮಾಜಿಕವಾದಂಥ ಸವಾಲುಗಳಾಗಬಹುದು, ಮನಸ್ಸಿಗೆ ಸಂಬಂಧಪಟ್ಟಂಥ ಮಾನಸಿಕ ಸವಾಲುಗಳು, ನಮ್ಮ ಆಲೋಚನೆಗೆ ಸಂಬಂಧಪಟ್ಟಂಥ ಸವಾಲುಗಳು, ಹೀಗೆ ಸಾವಿರ ಸವಾಲುಗಳ ಮುಂದೆ ನಾವು ನಿಂತಿದ್ದೀವಿ. ಎಲ್ಲಿ ಎತ್ತ ಅಂತ ಹುಡುಕ್ತಾ ಇದ್ದೀವಿ. ನಿಜವಾಗಲೂ ಹುಡುಕಿದಾಗ ಇವೆಲ್ಲಕ್ಕೂ ದಾರಿ, ಇವೆಲ್ಲಕ್ಕೂ ಮಾರ್ಗ, ಇದಕ್ಕೆಲ್ಲಕ್ಕೂ ಏನಾದ್ರು ನಿಜವಾದ ದರ್ಶನ ಇದ್ರೆ ಅದು ಬುದ್ಧನಲ್ಲಿ ಇದೆ ಅಂತಕ್ಕಂಥ ಸತ್ಯವನ್ನ ಸಾರಾ ಸಗಟಾಗಿ ನಾವು ಒಪ್ಪಬೇಕಾಗುತ್ತೆ. ಯಾಕಂದ್ರೆ ಬುದ್ಧ ಗದ್ದರಂತ ಮಹಾನ್ ಕಲಾಕಾರ ಕೂಡ ಕತ್ತಿಯನ್ನು ಬಿಟ್ಟ, ಬಂದೂಕನ್ನು ಬಿಟ್ಟ, ಗುಂಡುಗಳನ್ನು ಬಿಟ್ಟ, ರಕ್ತವನ್ನು ಬಿಟ್ಟ, ಕ್ರಾಂತಿ ಅಂತಕ್ಕಂಥ ಮಾತನ್ನು ಬಿಟ್ಟು ಕೊನೆಗೆ ಆತ ಒಪ್ಪಿದ್ದು ಬುದ್ಧನನ್ನೇ. ಹಾಗಾಗಿ ಪ್ರಜಾಪ್ರಭುತ್ವ ಬೇರೆ ಅಲ್ಲ, ಬುದ್ಧನೂ ಬೇರೆ ಅಲ್ಲ. ಅಸ್ತಿತ್ವವನ್ನು ಪ್ರಶ್ನೆ ಮಾಡದೇನೆ ಸಾಮೂಹಿಕವಾದಂಥ ವಿಚಾರದ ಸೃಷ್ಟಿಯನ್ನ ಒಪ್ಕೊಳ್ತಕ್ಕಂಥದ್ದೇ ಬುದ್ಧತ್ವ. ಹಾಗಾಗಿ ಬುದ್ಧ ಅಂದ್ರೆ ಬೆಳಕು ಅಂತ ಅರ್ಥ ಅಷ್ಟೇನೆ. ಅಂತಹ ಬುದ್ಧನ ವಿಚಾರವನ್ನ ಇವತ್ತು ಇಲ್ಲಿ ಸೇರೋದ್ರ ಮುಖಾಂತರ, ಮಾತನಾಡೋದ್ರ ಮುಖಾಂತರ, ಚರ್ಚೆ ಮಾಡೋದ್ರ ಮುಖಾಂತರ ಬುದ್ಧನ ದಾರಿಯಲ್ಲಿ ಬುದ್ಧನ ತಾತ್ವಿಕವಾದಂಥ ಚಿಂತನೆಗಳನ್ನ, ಬುದ್ಧನ ವೈಚಾರಿಕವಾದಂಥ ವಿಮರ್ಶಾತ್ಮಕವಾದಂಥ ವಿಚಾರಗಳನ್ನ ಮನನ ಮಾಡಿಕೊಳ್ಳೋದ್ರ ಮುಖಾಂತರ, ಚರ್ಚೆ ಮಾಡಿಕೊಳ್ಳೋದ್ರ ಮುಖಾಂತರ, ನಮ್ಮೊಳಗಿನ ಬೆಳಕನ್ನು ನಾವೇ ನೋಡಿಕೊಳ್ಳೋದ್ರ ಮುಖಾಂತರ ನಾಳೆಗೆ ನಂಗೆ ಹೆಂಗೆ ದೀಪಿಗಳಾಗಬೇಕು, ನಾಳೆಗೆ ಹೆಂಗೆ ನಾವು ಸಣ್ಣ ಸಣ್ಣ ಬುಡ್ಡಿ ದೀಪಗಳಾಗಕ್ಕೆ ಸಾಧ್ಯ ಆಗ್ತಕ್ಕಂಥ ಒಂದು ದೊಡ್ಡ ಪ್ರಯತ್ನ ಅಂತ. ಆಮೇಲೆ ಶಿವಪ್ಪನವ್ರ ಬಗ್ಗೆ ಮಾತನಾಡೋದಾದ್ರೆ ಬಹಳ ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ಮಾತು ಹೇಳ್ತಕ್ಕಂಥದ್ದು ಬಹಳಷ್ಟು ಈಸಿ, ಆ ಅದರ ಕಾರ್ಯೋನ್ಮುಖ ಆಗೋದಿಲ್ಲ ಕಷ್ಟ. ಶಿವಪ್ಪನವರ ಇವತ್ತಿನ ಈ ಪ್ರಯಾಣ ಇದೆಯಲ್ಲ, ಅವರು ಅಸ್ಪೃಶ್ಯತೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದಾಗ್ಬೋದು, ಅಥವಾ ಸಹಭೋಜನದ ವಿಚಾರ ಆಗ್ಬೋದು, ಅಥವಾ ಮಾತುಕತೆಗಳ ಅವರ ಜರ್ನಿ ಇದೆಯಲ್ಲ, ಅದು ಸಣ್ಣ ವಿಚಾರ ಅಲ್ಲ. ನನ್ನ ಮಟ್ಟಿಗೆ ಬಹಳಷ್ಟು ಕಠಿಣವಾದಂಥ ಕಷ್ಟಕರವಾದಂಥ ಪ್ರಯಾಣ ಅದು. ಆದರೂ ಅವ್ರು ಮಾಡ್ತಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಎಲ್ಲ ಪ್ರಯಾಣಗಳು ಬಹಳ ಮಹತ್ತರವಾಗಿ ಒಂದು ದೊಡ್ಡ ಹೊರೆ ಥರ ಆಗೋದಿಲ್ಲ, ಸಣ್ಣ ಸಣ್ಣ ಪ್ರಯಾಣಗಳನ್ನೇ ವಿಸ್ತಾರ ಆಗ್ತವೆ ಅವು. ಹಾಗಾಗಿ ಶಿವಪ್ಪನವರ ಈ ಅರಿವಿನ ಈ ಪ್ರಯಾಣ, ಶಿವಪ್ಪನವರ ಜನಮಾನಸದಲ್ಲಿ ನಾವು ಏನು ಬಿತ್ತಬೇಕು ಅಂತಕ್ಕಂಥ ಅವರ ಆಲೋಚನೆಗಳು, ಅವರು ಇವೆಲ್ಲವನ್ನು ಮಾಡಿಕೊಂಡು ಇವತ್ತು ಬುದ್ಧನ ಬಳಿ ಬಂದಿರತಕ್ಕಂಥದ್ದು ಬಹಳಷ್ಟು ಸಂತೋಷ ತರ್ತದೆ. ಎಲ್ಲರೂ ಏನಾದರೂ ಸಾಧಿಸಬಲ್ಲರು, ಆದರೆ ಸಾಧಕರು ಮಾತ್ರ. ಎರಡು ಜನ ಇರ್ತಾರೆ, ಸಾಧಕರು ಮತ್ತು ಸಮಯ ಸಾಧಕರು ಅಂತ. ಸಮಯ ಸಾಧಕರು ಆ ಕ್ಷಣಕ್ಕಾಗಿ ಮಿಂಚಿ ಮಾಯ ಆಗ್ತಾರೆ. ಸಾಧಕರು ಸದಾ ಜನರ ಮನಸ್ಸಲ್ಲಿ, ನಾಲಿಗೆ ಮೇಲೆ, ತುಟಿಯ ಮೇಲೆ, ಹೃದಯದಲ್ಲಿ, ತಲೆಯಲ್ಲಿ ಓಡಾಡ್ತಾ ಇರ್ತಾರೆ. ಹಾಗಾಗಿ ಸಾಧನೆ ಹಾದಿಯಲ್ಲಿ ಸಾಗೋದಿದೆಯಲ್ಲ, ಅದೇ ನಮ್ಮ ವೃತ್ತಿ. ಅದಕ್ಕೇನೆ ಬುದ್ಧ ಬದುಕಿದ್ದಾರೆ, ಬಸವಣ್ಣ ಬದುಕಿದ್ದಾರೆ, ಬಾಬಾ ಸಾಹೇಬರು ಬದುಕಿದ್ದಾರೆ, ಕನಕದಾಸರು ಬದುಕಿದ್ದಾರೆ. ಈ ಎಲ್ಲ ಮಹಾಪುರುಷರು ಯಾಕೆ ಬದುಕಿದ್ದಾರೆ ಅಂದ್ರೆ ಇವರೆಲ್ಲ ಸಾಧನೆಯ ಹಾದಿಯಲ್ಲಿ ಸಾಗಿ ಹೋದವರು ಇವರೆಲ್ಲ ಕೂಡ. ಅವತ್ತಿಗೆ ಅದೇ ಜೀವನವನ್ನು ಅಲ್ಲಿ ನೋಡಿ ಮುಕ್ತಾಯ ಮಾಡಿಕೊಂಡವರೆಲ್ಲ ಇವರೆಲ್ಲ. ಹಾಗಾಗಿ ಸಾಧನೆಯ ಹಾದಿಯಲ್ಲಿ ಸಾಗಿದವರು ಯಾವತ್ತೂ ಸಾಯುವುದಿಲ್ಲ, ಸದಾ ಬದುಕಿರ್ತಾರೆ. ಅವರ ವಿಚಾರವಾಗಿ ಬದುಕಿರ್ತಾರೆ, ಹಾಡಾಗಿ ಬದುಕಿರ್ತಾರೆ, ಮಾತಾಗಿ ಬದುಕಿರ್ತಾರೆ, ಕಥೆಯಾಗಿ ಬದುಕಿರ್ತಾರೆ, ಕನಸಲ್ಲೂ ಬದುಕಿರ್ತಾರೆ. ಹಾಗಾಗಿ ಸಾಧನೆಯ ಕಡೆ ಸಾಗ್ತಕ್ಕಂಥದ್ದು ಬಹಳ ಮಹತ್ತರವಾದಂಥ ವಿಚಾರ. ಈ ನಿಟ್ಟಲ್ಲಿ ಶಿವಪ್ಪನವರು ಇವತ್ತು ಪುಸ್ತಕವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ತಮ್ಮ ಪ್ರಯಾಣವನ್ನ ಜೀವಪರವಾಗಿ, ಜನಪರವಾಗಿ, ಅಸ್ಪೃಶ್ಯತೆ ವಿರುದ್ಧವಾಗಿ, ಒಂದು ಮನುಷ್ಯ ಲೋಕದ ಪರವಾಗಿ ವಕಾಲತ್ತನ್ನು ತಗೊಂಡು ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಕ್ಕೆ ನಮ್ಮೆಲ್ಲರ ಹೆಜ್ಜೆಗಳು ಅವ್ರ ಜೊತೆ ಇರ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪ್ರೀತಿಯ ಹಾದಿ, ಪ್ರೀತಿಗಿಂತಲೂ ದೊಡ್ಡ ವೆಪನ್, ಪ್ರೀತಿಗಿಂತಲೂ ದೊಡ್ಡ ಆಯುಧ ಜಗತ್ತಲ್ಲಿಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ಒಪ್ಪಲೇಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ಶಕ್ತಿ ಜಾತಿಯನ್ನ, ಧರ್ಮವನ್ನ, ಕುಲವನ್ನ, ಗೋತ್ರವನ್ನ, ಬಣ್ಣವನ್ನ, ಧರ್ಮ, ವರ್ಣ ಎಲ್ಲವನ್ನು ಗೆಲ್ಲುವ ಶಕ್ತಿ ಏನಾದ್ರೂ ಇದ್ರೆ ಅದೊಂದು ಪ್ರೀತಿಗೆ ಮಾತ್ರ. ಅಂತ ಪ್ರೀತಿಯೇ ನಮ್ಮ ಆಯುಧ ಆಗಬೇಕು. ಅದಕ್ಕೇನೆ ಗದ್ದರ್ರವರು ಎಷ್ಟೆಲ್ಲ ಕ್ರಾಂತಿಕಾರಿ ಹಾಡುಗಳನ್ನ ಹಾಡ್ಕೊಂಡು ಬರ್ತಾರೆ, ಸಾವಿರಾರು ಹಾಡುಗಳನ್ನ, ಕ್ರಾಂತಿಕಾರಿ ಹಾಡುಗಳನ್ನು. ದಳಂ ಕದುಲು ತುನ್ನದ ದಂಡು ಕದುಲು ತುನ್ನದ ಅಂತ ಹೇಳಿದಂತ ವ್ಯಕ್ತಿ ತುಪಕಿರ ಜನರನ್ನು ನೋವು ತುಪ್ಪನು ಇಲ್ಲಿವರನ್ನು ಅಂತ ಹೇಳಿದಂತ ಒಬ್ಬ ವ್ಯಕ್ತಿ ಲಾಸ್ಟ್ ಅಲ್ಲಿ ಬುದ್ಧಂ ಶರಣಂಗಚ್ಚಾಮಿ ಅಂತ ಹೇಳಿ.
ಅವ್ರು ಹೇಳ್ತಾರೆ, ಅಭಾಗ್యుల కొరకు భోగభాగ్యాల వదనయ్య, ಅಭಾಗ್ಯರಿಗೋಸ್ಕರ ಭೋಗಭಾಗ್ಯಗಳನ್ನು ಬಿಟ್ಟೋನು ಅಂತ. అభాగ్యుల కొరకు భోగభాగ్యాల నొదిలిన భగవంతుడెవడే గుజమల్లి పూలు, గుజమల్లి పూలు, గుజమల్లి పూలు, ఆ పువ్వుల్ల మెరిసేటి పూల పేరేంటో గుజమల్లి పూలు. ప్రజ్ఞా కరుణ సమత ఈ మూడు కలిసిన వాడు మరసి అన్నాడే గుజమల్లి పూలు. బుద్ధం శరణం గచ్చామి, ధమ్మం శరణం గచ్చామి, సంఘం శరణం గచ్చామి ಅಂದ. ಕೊನೆಗೆ ಅಂದ್ರೆ ಮನುಷ್ಯನ ಅಂತಿಮವಾದಂಥ ದರ್ಶನ ಇದ್ರೆ ಅದು ಬುದ್ಧತ್ವದಲ್ಲಿದೆ, ಆ ಮಾರ್ಗದಲ್ಲಿದೆ, ಆ ಬೆಳಕಿನಲ್ಲಿದೆ ಅಂತಕ್ಕಂಥ ಈ ಬೆಳಕಿನ ಪ್ರಯಾಣಕ್ಕೆ ಇವತ್ತಿನ ದಿವಸ ಏನು ನಾವೆಲ್ಲ ಕೂಡ ಒಂದ್ ಕಡೆ ಸೇರಿದ್ರಿ, ಈ ಬೆಳಕಿನ ಪ್ರಯಾಣ ಮುಂದೆ ಸಾಗಲಿ. ನಾವೆಲ್ಲರೂ ಕೂಡ ಒಬ್ಬರಿಗೊಬ್ಬರು ಬುದ್ಧ ಮನುಷ್ಯ ಮೊದಲು ಅಸಹನೆ, ಅಹಂಕಾರ, ಅಹಮ್ಮನ್ನ ಕಿತ್ತು ಬಿಸಾಕ್ಬಿಟ್ರೆ ಬುದ್ಧ ಆಗ್ಬಿಡ್ತಾನೆ. ಈ ಮೂರನ್ನು ಇಟ್ಕೊಂಡು ನಾನು ಇದನ್ನು ಇಟ್ಕೊಳ್ತೀನಿ ಅಂದ್ರೆ ಅದು ಸಾಧ್ಯ ಏನಿಲ್ಲ. ಹಾಗಾಗಿ ಬಹಳ ವೈಟ್ ನ್ಯೂಸ್ ಪೇಪರ್ ಮೇಲೆ ಬರೆಯೋಕ್ಕಾಗಲ್ಲ, ನಾವು ಬಿಳಿ ಹಾಳೆ ಮೇಲೆ ಬರೀಬೇಕು. ಆ ತರ ಬಿಳಿ ಹಾಳೆಗಳಾಗಬೇಕು. ಇತ್ತೀಚೆಗಂತೂ ಬಹಳ ಚೆನ್ನಾಗಿ ಮಾತನಾಡ್ತಿದ್ದಾರೆ. ಕೋಲಾರಲ್ಲೂ ಆ ಥರದ್ದೊಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ನಾನು ಮೊನ್ನೆ ರಾಜಪ್ಪ ಇತ್ತೀಚೆಗೆ ಫೇಸ್ಬುಕ್ ಅಲ್ಲಿ ಬರೀತಿರ್ತಾರೆ, ಬಹಳ ಖುಷಿ ಆಗುತ್ತೆ ನನಗೆ. ಆ ಥರ ಬರವಣಿಗೆಯ ಸೆಲೆ ಎಲ್ಲೋ ಒಂದ್ ಕಡೆ ಶುರುವಾಗಿದೆ. ನಾವೆಲ್ಲರೂ ಮಾಲೂರಲ್ಲೂ ಕೂಡ ಆ ಥರದೊಂದು ಪ್ರಯಾಣ ಪ್ರಾರಂಭ ಆಗಿದೆ. ಇಲ್ಲಂತೂ ವಿಜಯಕುಮಾರಣ್ಣ, ಮುನಪ್ಪಣ್ಣ ಮತ್ತೆ ಮುನಿವೆಂಕಣ್ಣ, ನಮ್ಮ ಶಿವಪ್ಪನವರು, ಅರಿವು ಶಿವ, ಇವರೆಲ್ಲ ಸೇರಿ ಭಾನುವಾರವನ್ನ ಈ ಥರದ್ದು ಒಂದು ದಿನವನ್ನಾಗಿ ಮಾಡ್ತಿದ್ರಲ್ಲ, ನಿಜವಾಗಲೂ ಈ ಪ್ರಯಾಣ ಶುಭವಾಗಲಿ, ಜಯವಾಗಲಿ, ಹೊಸ ದಿಕ್ಕಾಗಲಿ ಅಂತಕ್ಕಂತ ಹೇಳಿ ನನ್ನ ಕರೆಸಿ ಇಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಪುಸ್ತಕದ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಮತ್ತು ಶಿವಪ್ಪನವರಿಗೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಅತಿಥಿ ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ.